ಹಾಂ, we are organic nursery farm, K R Nagar.
K R Nagar.
ಹಾಂ, ನಮ್ಮಿಂದ ಬಾಳೆ ಗಿಡ ತೊಗೊಂಡಿದ್ರಿ ನೀವು. ಎಷ್ಟು ಗಿಡ ತೊಗೊಂಡಿದ್ರಿ?
Thousand two fifty.
ಸಾವಿರದ ಇನ್ನೂರೈವತ್ತು ಗಿಡ ಅಡಿಕೆ ಹಾಕಿದ್ದಾರೆ.
ಐವತ್ತು.
ಅಡಿಕೆ ಜೊತೆಯಲ್ಲಿ ಬಾಳೆನೂ ಹಾಕಿದ್ದಾರೆ.
ಸರಿ.
ಜೊತೆಗೆ ತ- ನಾಟಿ ಮಾಡಿ ಒಂದು ತಿಂಗಳಾಯ್ತಲ್ಲ?
ಹಾಂ, ನೆನ್ನೆ ಗೊಬ್ಬರ ಹಾಕ್ದು, ನೆನ್ನೆ ನಾಡ್ದು.
ನೆನ್ನೆ ಗೊಬ್ಬರ ಹಾಕಿದಿರಿ.
ಹಾಂ, ಸ್ವಲ್ಪ ಸ್ವಲ್ಪ ಗೊಬ್ಬರ ನೈನ್ಟೀನ್ ನೈನ್ಟೀನ್ ನೈನ್ಟೀನ್.
ಹಾಂ, ನೆನ್ನೆ ಗೊಬ್ಬರ ಏನು ಹಾಕಿದ್ರಿ? ಹಾಂ ಹಾಂ ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ನೂರು ಗ್ರಾಮ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಹಾಂ, ಗಿಡಗಳು ಸುತ್ತ ಈ ಥರ ಚೆನ್ನಾಗಿದೆ ನೋಡಿ. ಇದು ಮ- ಗೊಬ್ಬರಗಳು ಅದೆಲ್ಲ ಈ ಥರ ಬಿಡಿಸ್ಕೋಬೇಕೆಲ್ಲನೂ.
ಹ್ಞೂ ಹ್ಞೂ ಹ್ಞೂ
ಗಿಡ ಎಲ್ಲ ಚೆನ್ನಾಗಿದೆ ಸರ್.
ಹಾಂ ಹಾಂ ಹಾಂ
ಇದೆಲ್ಲ ಹೆಲ್ತಿ ಮಾರ್ಕ್ ಅಂತ ಹೇಳಿದ್ನಲ್ಲ, ಆರೋಗ್ಯವಾಗಿ ಚೆನ್ನಾಗಿದೆ ಅಂತ.
ಹಾಂ ಹಾಂ ಹಾಂ
ಇದು ಏನು ಸಮಸ್ಯೆ ಇಲ್ಲ, ನೀಟಾಗಿ ಬರ್ತಾ ಇದೆ.
ಸರಿ ಸರಿ. ಮುಂದೆ ಸ್ವಲ್ಪ ಚೆನ್ನಾಗಿ ಬಂದು, ಮುಂದೆ ಸ್ವಲ್ಪ ಚೆನ್ನಾಗಿ ಬಂದು.
ಅಡಿಕೆ ಹಾಂ ಮುಂದೆ ಚೆನ್ನ ಅಂದರೆ ಎತ್ತರವಾಗಿದೆ ಅಲ್ಲ ಅಲ್ಲಿ, ಅಲ್ಲಿ ನೀರು ನಿಲ್ಲಲ್ಲ, ಹಾಗಾಗಿ ಚೆನ್ನಾಗಿ ಬಂದಿದೆ
ಹಾಂ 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 ಸರಿ ಸರಿ.
ನೋಡಿ. ಅಡಿಕೆ ಬಾಳೆ ಎಲ್ಲ ಹಾಕಿದ್ದಾರೆ.
ಅದಕ್ಕೆ ಮೂರು ವರ್ಷ, ಈಗ ನಾಲ್ಕು ವರ್ಷ ಬರ್ತದೆ.
ಅಡಿಕೆ ಮೂರು ವರ್ಷ, ನಾಲ್ಕನೇ ವರ್ಷಕ್ಕೆ ಬರ್ತಾ ಇದೆ. Okay, thank you sir.
ಸರಿ.